ಲೋಕಸಭೆ ಚುನಾವಣೆ ಘೋಷಣೆಯಾಗಿದ್ದು, ರಾಷ್ಟ್ರದ ಜನರು ಪರ್ಯಾಯ ಸರ್ಕಾರದತ್ತ ಗಂಭೀರ ಚಿಂತನೆ ನಡೆಸುವ ಅಗತ್ಯವಿದೆ. ಜೊತೆಗೆ ನಾಗರಿಕ ಹಕ್ಕುಗಳ ದಮನ ಮಾಡುತ್ತಿರುವ ಶಕ್ತಿಗಳ ವಿರುದ್ಧವೂ ಹೋರಾಟ ನಡೆಸಬೇಕು ಎಂದು ಸಾಹಿತಿ ಜಿ.ರಾಮಕೃಷ್ಣ ಕರೆ ನೀಡಿದರು.
ಪುಸ್ತಕದ ಹೆಸರು ವರ್ತಮಾನ ಭಾರತ ಅಂತ. ವರ್ತಮಾನ ಅಂದ್ರೆ ನಮಗೆ ಭೂತ ಭವಿಷ್ಯನೂ ಕೂಡ ನೆನಪಿಗೆ ಬರತಕ್ಕಂಥದ್ದು ಸಹಜವೇ. ಪ್ರತಿಯೊಂದು ವರ್ತಮಾನವೂ ಯಾವುದೋ ಒಂದು ಹಂತದಲ್ಲಿ ಭೂತಕಾಲಕ್ಕೆ ಸೇರಬೇಕು. ಭವಿಷ್ಯ ಏನು ಇತ್ಯಾದಿಗಳ ಬಗ್ಗೆ ಕೂಲಂಕಷವಾಗಿ ಚರ್ಚೆ ಮಾಡುವಂಥ ತತ್ವಶಾಸ್ತ್ರಜ್ಞರು ನಮ್ಮಲ್ಲಿದ್ದಾರೆ. ತತ್ವಶಾಸ್ತ್ರವನ್ನು ಮೀರಿ ಸ್ವಯಂ ಪ್ರತಿಭೆಯಿಂದ ತಮಗೆ ಬೇಕಾದ್ದನ್ನು ಹೇಳ್ತಕ್ಕಂಥ ಸ್ವಾತಂತ್ರ್ಯವನ್ನು ಚೆನ್ನಾಗಿ ಬಳಸ್ಕೊತಾ ಇರ್ತಕ್ಕಂಥ ಅಯೋಗ್ಯ ಜನರು ಇದ್ದಾರೆ. ಯಾವಾಗಲೂ ಒಂದು ವರ್ತಮಾನ ಭೂತ ಆಗಬೇಕು ಅಂತ ಹೇಳಿದೆ. ಅದೇ ನಮ್ಮ ದೇಶದಲ್ಲಿ ಇವತ್ತಿನ ಸಂದರ್ಭ ಹೇಗಾಗ್ಬಿಟ್ಟಿದೆ ಅಂದ್ರೆ, ವರ್ತಮಾನದಲ್ಲೇ ಸಂಭ್ರಮಿಸ್ತಾ ಇರೋದು ನಾವು. ಭೂತಕಾಲವನ್ನು ನಮ್ಮ ಇಷ್ಟ ಬಂದ ಹಾಗೆ ಕಲ್ಪನೆ ಮಾಡ್ಕೋಬಹುದು. ಅದಕ್ಕೇನು ಪುರಾವೆ ಕೂಡ ಕೊಡಬೇಕಾಗಿಲ್ಲ. ಬೇರೆಯವರು ಕೊಟ್ಟಿರ್ತಕ್ಕಂಥ ಪುರಾವೆಗಳಿಗೆ ನಾವು ಯಾವ ಪುರಸ್ಕಾರವನ್ನು ನೀಡಬೇಕಾಗಿಲ್ಲ. ಜಾಗಟೆ ಹೊಡೆದ್ರೆ ಏನೋ ಆಗತ್ತೆ ಅಥವಾ ಇನ್ನೇನೋ ಅಂಥದ್ದೇ ವಿಶೇಷವಾದಂಥ ಆಚರಣೆಯಿಂದ ಏನೇನೆಲ್ಲ ಸಾಧಿಸ್ಬೋದು ಅನ್ನೋ ಒಂದು ಮೌಢ್ಯ ಇರತಕ್ಕಂಥ ವರ್ತಮಾನದಲ್ಲಿ ಇದ್ದೀವಿ. ಅದು ಭೂತಕಾಲದಲ್ಲಿ ಕೂಡ ಇರಲಿಲ್ಲ ಅಷ್ಟೊಂದು ಆಳವಾಗಿ ವ್ಯಾಪಕವಾಗಿ. ನಮ್ಮ ದೇಶದ ವರ್ತಮಾನ ಇನ್ನೂ ಭೂತ ಆಗಿಲ್ಲ ಕೆಲವು ದೃಷ್ಟಿಗಳಿಂದ ಅನ್ನೋದು ಬಹಳ ಸಂಕೋಚದ ವಿಷಯ ಆಗ್ಬೇಕಾಗಿತ್ತು, ಆದ್ರೆ ಹೆಮ್ಮೆಯ ವಿಷಯ ಆಗೋದಿಲ್ಲ. ಎಷ್ಟೋ ಅಂಶಗಳು ಸದ್ಯದಲ್ಲೇ ಏನು ಅದು ಭೂತಕಾಲಕ್ಕೆ ಸೇರಿ ಹೋಗ್ಬಿಡುತ್ತೆ ಅನ್ನೋ ಸೂಚನೆ ಕೂಡ ಇಲ್ಲ. ನಿನ್ನೆ ಕೇಸರಿ ಹರುವವ್ರದ್ದೊಂದು ಚಲನಚಿತ್ರ ನೋಡಿದೆ ಗಾಂಧಿ ಭವನದಲ್ಲಿ. 80 ನಿಮಿಷಗಳ ಕಾಲ ದೆಹಲಿ ರೈತ ಹೋರಾಟಗಳನ್ನ ಕುರಿತಂಥ ಒಂದು ಸಾಕ್ಷ್ಯಚಿತ್ರ. ಅದರಲ್ಲಿ ಒಂದು ಬಹಳ ಆಕರ್ಷಕವಾಗಿ ಕಾಣ್ತದೆ ನನಗೆ. ಇಂಥದ್ರಲ್ಲೆಲ್ಲ ಆಕರ್ಷಣೆ ಇದೆ, ನೀವು ಬುದ್ಧಿ ಇಲ್ವ ಅಂತ ಕೇಳಿದ್ರೆ ಕೆಲವು ಸಲ ಇರೋದಿಲ್ಲ. ಲೋಕಸಭೆಯಲ್ಲಿ ಮಾತನಾಡ್ತಾ ನಮ್ಮ ಅಷ್ಟೇನೂ ಮಾನ್ಯರಲ್ಲದ ಮುಖ್ಯ ಪ್ರಧಾನಮಂತ್ರಿಗಳು ಏನ್ ಹೇಳೋದು ಅಂದ್ರೆ, ನಮ್ಮ ದೇಶದಲ್ಲಿ ಕೆಲವರು ಇದ್ದಾರೆ, ಪುರುಷೋತ್ತಮ್ ಬಿಳಿಮಲೆಯವರು ಅದಕ್ಕೆ ಸೇರ್ತಾರೆ. ನನಗಿನ್ನೂ ಸರ್ಟಿಫಿಕೇಟ್ ಕೊಟ್ಟಿದ್ದಾರೋ ಇಲ್ಲೋ ಗೊತ್ತಿಲ್ಲ. ಏನಾಗಿದ್ದಾರೆ ಅಂತಂದ್ರೆ, ಫಾರಿನ್ ಅದೇನು ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತೀವಲ್ಲ, ಡೈರೆಕ್ಟ್ ಆಗಿ ಇನ್ವೆಸ್ಟ್ ಮಾಡೋದು, ಅದಕ್ಕೆ ಆ ಅಬ್ರಿವಿಯೇಟೆಡ್ ಫಾರ್ಮ್ನ ಮಾನ್ಯ ಪ್ರಧಾನಿಗಳು ಪಾರ್ಲಿಮೆಂಟ್ನಲ್ಲಿ ಹೇಳಿದ್ರು, ಫಾರಿನ್ ಡಿಸ್ಟ್ರಕ್ಟಿವ್ ಇಂಡಿಯನ್ಸ್ ಅಂತ, ಐಡಿಯಾಲಜಿ, ಫಾರಿನ್ ಡಿಸ್ಟ್ರಕ್ಟಿವ್ ಐಡಿಯಾಲಜಿ. ಅವ್ರಿಗೆ ಗೊತ್ತಿರೋ ಐಡಿಯಾಲಜಿ ಮಾತ್ರನೇ ಐಡಿಯಾಲಜಿ ಅಂತ ಹೇಳಿ ಯಾರ್ಯಾರು ನಂಬಿರ್ತಾರೋ ಅಂಥವ್ರಿಗೆಲ್ಲ ಇಂಥದ್ದು ಹೊಳೆಯುತ್ತೆ ಅಂತ ಕಾಣುತ್ತೆ ಅವಾಗ ಅವಾಗ. ಫಾರಿನ್ ಡಿಸ್ಟ್ರಕ್ಟಿವ್ ಐಡಿಯಾಲಜಿಯನ್ನ ಪುರಸ್ಕರಿಸ್ತಾ ಇದ್ದೀವಿ ಅನ್ನೋ ಆಪಾದನೆಯನ್ನ ಕೆಲವು ಸಲ ಸಂತೋಷದಿಂದ ಸ್ವಾಗತಿಸಬಹುದು. ಯಾಕೆಂತಂದ್ರೆ ಅದು ಐಡಿಯಾಲಜಿ. ಯಾವ ಐಡಿಯಾಲಜಿ ನಾವು ಸ್ವೀಕರಿಸಬೇಕು ಅಥವಾ ಯಾವುದನ್ನ ಅಂತರ್ಗತಗೊಳಿಸ್ಕೋಬೇಕು, ಯಾವುದಕ್ಕೋಸ್ಕರ ಹೋರಾಟ ನಡೆಸಬೇಕು ಅನ್ನೋದನ್ನು ಯೋಚನೆ ಮಾಡುವಾಗ ಭಾರತದ ಶ್ರೇಷ್ಠ ಅಸ್ತಿತ್ವಕ್ಕೆ ಧಕ್ಕೆ ಉಂಟಾಗ್ಬಿಡುತ್ತೆ ಅನ್ನೋ ದೊಡ್ಡ ಆತಂಕ ಏನೂ ಇರಬೇಕಾಗಿಲ್ಲ. ನಮ್ಮದು ಗಟ್ಟಿ ಅನ್ನೋದಾದ್ರೆ ಎಲ್ಲಿಂದಾದ್ರೂ ಬಂದಿರಲಿ, ಯಾರಾದ್ರೂ ತಂದು ಕೊಟ್ಟಿರ್ಲಿ, ಅದನ್ನು ಪರಿಚಯ ಮಾಡಿಕೊಂಡು ವಿಮರ್ಶೆ ಮಾಡಿ ಯಾವುದು ಅಸಂಗತವಾಗಿದೆಯೋ ಅದನ್ನು ದೂರೀಕರಿಸಿ ಮುಂದಕ್ಕೆ ಹೆಜ್ಜೆ ಹಾಕ್ತಕ್ಕಂಥದ್ರಲ್ಲಿ ಯಾವ ಅಪರಾಧವೂ ಇಲ್ಲ ಅಂತ ಹೇಳಿ ಕಾಣುತ್ತೆ. ಅದೇ ಸಾಕ್ಷಿ ಚಿತ್ರದಲ್ಲಿ ನಿನ್ನೆ ಆ ಪಿಯೂಷ್ ಗೋಯಲ್ ಅನ್ನೋ ಏನೋ ಇರ್ಬೇಕು ಆತನ ಹೆಸರು, ಸಚಿವ ಪುರುಷೋತ್ತಮ್ ಬಿಳಿಯಮಲೆ ಅವರು ಸಕ್ರಿಯವಾಗಿ ಯಾವ ಒಂದು ರೈತ ಹೋರಾಟದಲ್ಲಿ ದೆಹಲಿಯ ಆಸುಪಾಸಿನಲ್ಲಿ ಭಾಗವಹಿಸಿದ್ರು, ಅದನ್ನು ವ್ಯಾಖ್ಯಾನಿಸ್ತಾ ಆತ ಹೇಳ್ದ, ಎಲ್ಲ ರೈತರೇ ಇರಲಿಲ್ಲ, ಚಳುವಳಿಯಲ್ಲಿ ಇದ್ದವರೆಲ್ಲ ನಕ್ಸಲೀಯರು ಹಸ್ತಕ್ಷೇಪ ಮಾಡಿಬಿಟ್ಟು ಬಂದಿದ್ದಾರೆ ಅಂತ. ನೋಡಿ, ಅವರ ಮೇಲೆ ಆಪಾದನೆ, ಅವ್ರು ಬೇಕಾದ್ರೆ ಸಮರ್ಥಿಸ್ಕೋಬೋದು, ಇಲ್ಲ ಅಂದ್ರೆ ನೀನೇ ಹೇಳೋದು ಹೌದು ನಾನು ಮಾಡ್ತೀನಿ, ಯಾರ್ದೇನು ಅಡಚಣೆ, ನಾನು ತರ್ಕಬದ್ಧವಾಗಿ ಅದನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಿ ಅದರಲ್ಲಿ ಏನೂ ಬಾಧಕವಾದಂಥದ್ದೇನಲ್ಲ ಅಂತ ಏನಾದರೂ ಸಾಧಿಸಿ ತೋರಿಸೋದಕ್ಕೆ ಸಾಧ್ಯವಾದರೆ ಆ ಟೈಟ್ಲಿ ಏನು ಹಂಚ್ಕೋಬೇಕಾದಂಥದ್ದಲ್ಲ. ನಾವು ಆಗಿದ್ದೀವ ಇಲ್ವಾ ಅನ್ನೋದನ್ನ ನಾವು ತೀರ್ಮಾನ ಮಾಡಬೇಕು ಹೊರತು ಯಾರೋ ಹಣೆ ಪಟ್ಟಿ ಕಟ್ತಕ್ಕಂಥದ್ದಲ್ಲ. ಸ್ವತಃ ರೈತರೇ ಚಳುವಳಿಗಾರರು ಆಗಿದ್ದಿದ್ರೆ ಸರ್ಕಾರದ ಕ್ರಮಗಳನ್ನ ಸ್ವಾಗತಿಸ್ತಾ ಇದ್ರು ಸರ್ಕಾರದವರು.
ಆಯ್ತಪ್ಪ, ನಾಳೆ ಅಲ್ಲಿರೋ ನಕ್ಸಲೈಟ್ಸನ್ನೆಲ್ಲ ಕಳಿಸ್ಬಿಡ್ತೀವಿ ಊರಿಗೆ, ಮಿಕ್ನಾಥ್ ರೈಟ್ ಇರ್ತಾರೆ, ನೀವು ಅವ್ರಿಗೆ ಏನಾದರೂ ಲಿಟ್ಮಸ್ ಟೆಸ್ಟ್ ಇದ್ರೆ ಕೊಟ್ಟು ಇವ್ರು ನಕ್ಸಲರ ಅಲ್ಲ ಅಂತ ತೀರ್ಮಾನ ಮಾಡಿ ಅವರು ಯಾವುದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೋ ಅದನ್ನ ಅನುಗ್ರಹಿಸ್ತೀರಾ ಅಂತ ಕೇಳಿದ್ರೆ ಏನ್ ಹೇಳ್ತಾರ ಕಾರಣ. ಇನ್ನು ಏನೇನೋ ಇದೆ ನಮ್ಮ ದೇಶದಲ್ಲಿ. ನಿನ್ನೆ ಮೊನ್ನೆ ಎಲ್ಲ ಪತ್ರಿಕೆಗಳು ಬರ್ತಾ ಇರೋದು ತಾವು ಕಂಡಿದ್ದೀರಿ. ಇನ್ನೂ ಒಂದು ಬರ್ಬೇಕಾದ ಬಾಕಿ ಇದೆ, PM CARES fund ಅಂತ. ನಾನು PM does not care fund ಅಂತ ಯಾವಾಗಲೂ ಕರೆಯೋದು ಅದನ್ನು. ಅದು ಯಾರ್ಯಾರು ಫಲಾನುಭವಿಗಳಾದರೂ ಆ ಫಂಡ್ನಿಂದ ನಾಗ್ಪುರದಲ್ಲಿ ಇರ್ತಕ್ಕಂಥವರಂತೂ ಖಂಡಿತವಾಗ್ಲೂ ಫಲಾನುಭವಿಗಳಾಗಿದ್ದಾರೆ ಅಂತಕ್ಕಂಥ ಖಾತ್ರಿ ಉಂಟು ನನಗೆ. ನಮ್ಮ ಆರ್ಥಿಕ ಸಚಿವರು ಅಥವಾ ಅನರ್ಥ ಸಚಿವರು ನಿರ್ಮಲಮ್ಮನವರು ಹೇಳಿದ್ದಾರೆ, ಅಭಿವೃದ್ಧಿಗಾಗಿ ನಡೆಯತಕ್ಕಂಥ ಪ್ರಕ್ರಿಯೆಯನ್ನ ಗುರುತಿಸೋದನ್ನು ಬಿಟ್ಟು ಅದನ್ನ ಜರಿಯೋದಕ್ಕೆ ಪ್ರಾರಂಭ ಮಾಡಿದ್ದಾರೆ ಕೆಲವರು ನಮ್ಮ ದೇಶದಲ್ಲಿ. ಬಹುಶಃ ಅವರು PM in the making ಇರ್ಬೋದು. ಹೇಗಿದ್ರು ಇವ್ರಿಗೆ ನಾಚಿಕೆ ಇದ್ದು ಗೌರವ ಇದ್ರೆ ಸ್ವಾಭಿಮಾನ ಇದ್ರೆ ನಾಳೆ ದಿನ ರಾಜೀನಾಮೆ ಕೊಟ್ಟು ಹೋಗಬೇಕಿದ್ದ. ಯಾಕೆ ಅಂತಂದ್ರೆ ಎಷ್ಟು ಜನಗಳನ್ನು ಹೀಗೆ ಪೋಷಿಸಿ ರಾಷ್ಟ್ರದ ಘನತೆಗೆ ಸಂಪೂರ್ಣವಾಗಿ ಮಸಿ ಬಳಿದು ಮಾಡಿರ್ತಕ್ಕಂಥವ್ರು ಇರ್ಬೇಕಾ, ಅಥವಾ ಆತ್ಮನಿರ್ಭರ ಭಾರತವನ್ನು ಇನ್ನೂ ಹೆಚ್ಚು ಹೆಚ್ಚು ದುರ್ಭರಗೊಳಿಸ್ತಕ್ಕಂಥ ಕಾಯಕದಲ್ಲೇ ತೊಡಗಿರ್ಬೇಕಾ ಅವರು ಅನ್ನೋದನ್ನ ನಾವೆಲ್ಲ ಯೋಚನೆ ಮಾಡಬೇಕಾದಂಥ ಸಂದರ್ಭ ಇದೆ. ನಮ್ಮದು $5 ಟ್ರಿಲಿಯನ್ ಆರ್ಥಿಕತೆ ಆಗ್ತಕ್ಕಂಥ ಹಂತದಲ್ಲಿದೆ. ನಮ್ಗೆ ಯಾವಾಗಲೂ ಅದು ದೊಡ್ಡ ಯೋಚನೆ ಆಗಿದೆ. ಯಾಕೆ ಅಂತಂದ್ರೆ ಅದು ಹೆಚ್ಚೆಚ್ಚು ಆದಷ್ಟು ನಮ್ಮ ದೇಶದಲ್ಲಿ ಟಾರ್ಪಾಲುಗಳನ್ನು ಬಳಸೋದು ಜಾಸ್ತಿ ಆಗ್ಬೇಕಾಗುತ್ತೆ. ಯಾಕೆಂದ್ರೆ 5 ಟ್ರಿಲಿಯನ್ 10 ಟ್ರಿಲಿಯನ್ ಡಾಲರ್ ಆಗ್ಬಿಟ್ರೆ ಆರ್ಥಿಕತೆ. ಇವತ್ತು ಯಾರು ಹೊರಗಡೆಯಿಂದ ಬಂದಂಥ ಅವ್ರು ಕಾಣಬಾರ್ದು ಅನ್ನೋ ಕಾರಣಕ್ಕೆ ಟಾರ್ಪಾಲ್ ಹಾಕ್ತಾ ಇದ್ದೀವಿ. ಅದು ಇವಾಗ ನಾವು ಕೂತಿದ್ದೀವಿ, ಇವಾಗ ನಮ್ಮನ್ನು ಟಾರ್ಪಾಲ್ ಹಾಕಿ ಮುಚ್ಚಿ ನಾವು ಇಲ್ಲ ಅಂತ ಅನ್ನಿಸ್ಬೇಕು. $5 ಟ್ರಿಲಿಯನ್ ನಲ್ಲಿ ಕಣ್ಣು ಕಾಣದಲ್ಲೇ ಇರುವಂತಹ ಜನಗಳನ್ನ ಯಾಕಪ್ಪ ಉಳಿಸ್ಕೊಂಡಿದ್ಯಾ ಅಂತ ಯಾಕೆ ಪ್ರಶ್ನೆ ಹಾಕೊಳ್ಳೋದು ಗೊತ್ತಿಲ್ಲ. ನಮಗೆ ಪ್ರೈಮರಿ ಸ್ಕೂಲ್ನಲ್ಲಿ ನಕಲಿ ಶಾಮನ್ ಕತೆ ಇಡ್ತಾ ಇದ್ರು ಪಾಠಕ್ಕೆ, ಇವತ್ತಿಲ್ಲ ಅವರು, ಇವತ್ತು ಯಾವ್ದಿದೆಯೋ ನನ್ಸಲ್ಲ. ನಕಲಿ ಶಾಮನ್ ನಿನ್ ಮುಖ ತೋರಿಸ್ಬೇಡ ಅನ್ನಂತೆ ಯಾರು ಅವ್ರ ಮೇಷ್ಟ್ರ ಇರ್ಬೋದು. ಅವನೊಂದು ಗಳಿಗೆ ತೂತು ಮಾಡಿ ತಲೆ ಮೇಲೆ ಹಾಕೊಂಡ್ಬಂದ ಸ್ಕೂಲ್, ಮಡಕೆಯಿಂದ ಮುಖ ಮುಚ್ಕೊಂಡು.
ಈ ಟಾರ್ಪಾಲ್ನಿಂದ ಬೇರೆಯವ್ರ ಮುಖ ಮುಚ್ತಾ ಇದ್ದಾರೆ. ನಮ್ಮ ದೇಶದ ಜನತೆಯನ್ನ ಹೀಗೆ ಕಾಪಾಡ್ತಾ ಇದ್ದೀವಿ. ಅಂದ್ರೆ ಅತ್ಯಂತ ಕಲುಷಿತವಾದಂಥ ಭ್ರಷ್ಟತೆಯು ಆಳುವ ವರ್ಗಕ್ಕೆ ಹೆಚ್ಚು ಅಧೀನರನ್ನಾಗಿ ಮಾಡದೇ ಇರುವುದು ನಮ್ಮ ದುರಂತ. ಸಾಮಾನ್ಯವಾಗಿ ಅಂಥ ಪ್ರಸಂಗಗಳಾದಾಗ ನಮ್ಮ ಜನಗಳನ್ನು ಬೇರೆಯವ್ರು ನೋಡಬಾರ್ದು ಅನ್ನೋ ಸ್ಥಿತಿಗೆ ನಾವು ಬಂದಿದ್ದೀವಲ್ಲ ಅಂತ ಹೇಳಿ ದುಃಖ ಪಡಬೇಕು. ಅದನ್ನು ದೂರೀಕರಿಸೋದಕ್ಕೆ ಏನಾದರೂ ಪ್ರಯತ್ನ ಮಾಡಬೇಕು. ಎಲ್ಲಕ್ಕಿಂತ ಮುಂಚೆ ನಾವು ನಮ್ಮ ರಾಜ್ಯದಲ್ಲಿ ಹೊಸ ಶಿಕ್ಷಣ ನೀತಿಯನ್ನ ಅಳವಡಿಸಿಕೊಂಡು ಏನೇನೆಲ್ಲ ಗೊಂದಲಗಳನ್ನ ಸೃಷ್ಟಿ ಮಾಡ್ಕೊಂಡಿದ್ದೇವೆ ಅನ್ನೋದನ್ನು ಯೋಚನೆ ಮಾಡಿದ್ರೆ ಹೇಗೆ ಇದರಿಂದ ಪಾರಾಗ್ತಕ್ಕಂಥದ್ದು? ಇಂಥವು ಎಷ್ಟೊಂದು ಅನೀತಿಗಳೆಲ್ಲ ನಮ್ಮ ಮಧ್ಯೆ ಇವೆ. ಸಂವಿಧಾನ ಗೌಣ ಆಗ್ತಾ ಇದೆ ಹೆಚ್ಚೆಚ್ಚು. ಹಾಗಂತ ಹೇಳಕ್ ಹೋದ್ರೆ ಯಾವತ್ತು ಕ್ರಿಯೆ ಅದು ಅಷ್ಟೊಂದು ಪ್ರಸ್ತುತವಾಗಿತ್ತು ಅಂತ ಕೇಳ್ತಕ್ಕಂಥ ಮೇಧಾವಿಗಳಿದ್ದಾರೆ ನಮ್ಮ ಮಧ್ಯೆ. ಅವ್ರ ಪ್ರಕಾರ ಅದು ಅವ್ರ ಹಕ್ಕು, ಸಂವಿಧಾನ ಕೊಟ್ಟಿರೋ ಮೂಲಭೂತ ಹಕ್ಕಿನ ಶಕ್ತಿಯಿಂದಾನೇ ಹೇಳ್ತಾ ಇದ್ದೀವಿ ಸಂವಿಧಾನವನ್ನೆಲ್ಲ ತೊರೆದ್ಬೇಡ ಅಂತ. ಸಂವಿಧಾನವನ್ನು ಗೌಣವಾಗಿಸಿದ್ರೆ ಯಾವುದನ್ನು ಮುಖ್ಯವಾಗಿಸ್ತೇವೆ, ಯಾವುದನ್ನು ಮುಖ್ಯ ಆಗಿಸ್ತಾ ಇದ್ದೀವಿ ಗೊತ್ತಿದ್ದಿಲ್ಲ. ಹರಿಯಾಣ ಸುತ್ತಮುತ್ತ ಏನೇನೆಲ್ಲ ರಸ್ತೆಗಳನ್ನೆಲ್ಲ ರಚನೆ ಮಾಡಿದ್ದು ಅಂತ ಹೇಳಿ ಇವರೇ ಬೆನ್ನು ತಟ್ಕೋತಾ ಇದ್ರು. ಆ ರಸ್ತೆಗಳಲ್ಲಿ ದೊಡ್ಡ ದೊಡ್ಡ ಮೊಳೆಗಳನ್ನು ಹೊಡೆದು ಜನಗಳು ಬರ್ದಲ್ಲೇ ಇರೋ ಹಾಗೆ ಮಾಡ್ತಕ್ಕಂಥ ಹಂತವನ್ನು ನಾವು ತಲುಪಿದ್ದೀವಿ ಅಂದರೆ ಸಂಭ್ರಮಿಸ್ತಕ್ಕಂಥದ್ದು ಏನಿದೆ ಅದರಲ್ಲಿ ನಮ್ಗೆ ಗೊತ್ತಾಗ್ತದೆ. ಏನೂ ನಡೆದೇ ಇಲ್ವೇನೋ ಅನ್ನೋ ರೀತಿಯಲ್ಲಿ ಇಂಥ ವ್ಯವಹಾರಗಳು ನಡೀತಾ ಇದೆ. ವರ್ತಮಾನದ ಛಾಯೆ ಇದು ಅಂತೇಳಿ ಗೊತ್ತಾಗ್ತದೆ. ಪುಸ್ತಕದ ಬಗ್ಗೆ ಮಾತನಾಡಬೇಕು, ಇನ್ನೇನೋ ಮಾತನಾಡಬೇಕು ಅಂತ ನೀವು ಆಕ್ಷೇಪ ಬಹಳ ಯೋಗ್ಯವಾದ್ದದ್ದು. ಆದರೆ ಅದು ವರ್ತಮಾನ. ಇಂಥ ವರ್ತಮಾನದ ಅನೇಕ ಮುಖಗಳನ್ನ ಪ್ರೊಫೆಸರ್ ಪುರುಷೋತ್ತಮ್ ಬಿಳಿಮಲೆ ಅವರು ಈ ಪುಸ್ತಕದಲ್ಲಿ ಬಹಳ ಸಾರವತ್ತಾಗಿ ವ್ಯಾಪಕವಾಗಿ ನಮ್ಮ ಮುಂದೆ ಇರಿಸಿದ್ದಾರೆ ಅಂತಕ್ಕಂಥದ್ದೇ ವಿಶೇಷ. ಏಪ್ರಿಲ್ ಚುನಾವಣೆಯಲ್ಲಿ ನಾವು ಪರ್ಯಾಯವನ್ನ ರಚಿಸುವಂತಾಗಲು ಏನು ಕ್ರಮಗಳನ್ನು ಕೈಗೊಳ್ಳಬಹುದು ಅನ್ನೋದಕ್ಕೂ ಸೂಚನೆ ದೊರೆಯುತ್ತೆ ಆ ಪುಸ್ತಕದಲ್ಲಿ. ನಾವು ಅದನ್ನ ಗಂಭೀರವಾಗಿ ಪರ್ಯಾಲೋಚನೆ ಮಾಡಿ ಅರ್ಥ ಮಾಡಿಕೊಂಡು ತಮಿಳುನಾಡು, ಕೇರಳ, ಕರ್ನಾಟಕ ಈ ರಾಜ್ಯಗಳು ದೇಶಕ್ಕೆ ಕಂಟಕವಾಗ್ತಾ ಇವೆ ಅಂತ ಹೇಳಿ ದೆಹಲಿಯಲ್ಲಿರ್ತಕ್ಕಂಥ ಮಹಾತ್ಮರು ಕೆಲವರೆಲ್ಲ ಬಹಿರಂಗವಾಗಿ ಹೇಳೋದಕ್ಕೆ ಪ್ರಾರಂಭ ಮಾಡಿ ಈ ದೇಶವನ್ನು ಸಮಗ್ರವಾಗಿ ಉಳಿಸ್ಕೊಳ್ಬೇಕು ಅಂತಕ್ಕಂಥ ಆಶಯವನ್ನು ಪೋಷಿಸಬೇಕಾಗಿದ್ದಂಥವರೇನೆ ರಾಷ್ಟ್ರದ ಕೆಲವು ಭಾಗಗಳು ನಮಗೆ ಕಂಟಕರಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾರು ಕಂಟಕರಾಗಿದ್ದೀವೋ ಅವರು ನಾವು ಏನ್ ಮಾಡೋಣ ಸ್ವಾಮಿ ಹಾಗಿದ್ರೆ ನಾಳೆ ಅಂತ ಹೇಳಿ ಯೋಚನೆ ಮಾಡ್ಬೇಕಾಗ್ತದೆ. ವರ್ತಮಾನ ಹೀಗಿದೆ ಅನ್ನೋದಾದ್ರೆ ಭವಿಷ್ಯವನ್ನು ಹೇಗೆ ರೂಪಿಸಬೇಕು ಅಂತ ಹೇಳಿ ನಿಮ್ಮ ಸೂಚನೆ ಇದೆ. ನಿಜಕ್ಕೂ ಕಳಂಕದ ಸ್ವರೂಪ ಏನಾಗಿದ್ರೆ ಅದಕ್ಕೆ ಹಿನ್ನಡೆ ಆಗುವಂತೆ ಮಾಡೋದು ಹೇಗೆ? ಪುರುಷೋತ್ತಮ ಬಿಳಿಮಲೆ ಅವರ ಹತ್ರ ಎಲ್ಲದಕ್ಕೂ ಸಮಗ್ರವಾದಂತಹ ಉತ್ತರ ಇದ್ರೂ ನಾವು ಅದನ್ನೇ ತಕ್ಷಣದಲ್ಲಿ ಆಚರಣೆಗೆ ತಗೊಂಡ್ಬಂದು ಮೂಲಭೂತವಾದಂತಹ ಕ್ರಾಂತಿಕಾರಕ ಬದಲಾವಣೆಗಳನ್ನು ಮಾಡದೇ ಇದ್ರೂ ಕೂಡ ಯಾವ ದಿಕ್ಕಿನಲ್ಲಿ ಹೋಗಬೇಕು ಅನ್ನೋದ್ರ ಬಗ್ಗೆ ಪರ್ಯಾಲೋಚನೆ ಮಾಡೋದಕ್ಕೆ ಬೇಕಾದಂತಹ ಅತ್ಯಂತ ಸಾರವತ್ತಾದಂತಹ ಒಂದು ಗ್ರಂಥ ಇವತ್ತು ನಮ್ಮ ಮುಂದೆ ಬಂದಿದೆ. ಪ್ರೊಫೆಸರ್ ಬಿಳಿಮಲೆ ಅವರು ಒಂದು ಮಾತು ಹೇಳಿದ್ರು ಈ ಪುಸ್ತಕದ ಬಿಡುಗಡೆ ಕಾರ್ಯಕ್ರಮದ ಬಗ್ಗೆ ಹೇಳುವಾಗ, ಇದು ಬರೀ ಬಿಡುಗಡೆ, ಬಂಧನದಲ್ಲಿ ಇದ್ದು ಬಿಡುಗಡೆ ಆಗೋದು ಅಂಥದ್ದೇನೂ ಇಲ್ಲ ಇದರಲ್ಲಿ. ಈ ವಿಚಾರದ ವಿಶ್ಲೇಷಣೆಯನ್ನ ಯಾವ ರೀತಿಯಲ್ಲಿ ಮಾಡಬಹುದು ಅನ್ನೋದನ್ನು ಕೂಡ ಈ ಸಭೆ ಚರ್ಚಿಸಬೇಕು ಅಂತ. ಏನ್ ಮಾಡ್ಬೇಕು, ಇವತ್ತಿನ ಪರಿಸ್ಥಿತಿ ಏನಿದೆ ಅಂತ ಗೊತ್ತಾದ್ಮೇಲೆ ಪ್ರಜ್ಞಾಪೂರ್ವಕವಾಗಿ ಮಧ್ಯಪ್ರವೇಶ ಮಾಡಿ ಅದನ್ನು ಬದಲಾಯಿಸಬೇಕಾದ್ರೆ ಯಾವ ರೀತಿಯಲ್ಲಿ ಸಂಘಟಿತರಾಗ್ತೇವೆ, ಯಾವ ವಿಷಯಗಳನ್ನ ಕ್ರೋಢೀಕರಿಸಿ ನಮ್ಮಲ್ಲಿ ಅದನ್ನ ಬೆಳೆಯೋ ಹಾಗೆ ಮಾಡ್ಕೋತೇವೆ, ಏನ್ ತಯಾರಿ ಮಾಡ್ತೇವೆ ಈ ವಿಚಾರ. ಇವತ್ತಿನ ಪತ್ರಿಕೆಯಲ್ಲಿ ಯಾವುದೋ ಒಂದು ಹೇಳಿಕೆ ಬಂದಿತ್ತು, ಏನೇನು ಆಗ್ತಾ ಇದೆ ಆಗ್ಲಿ, ಇನ್ನೊಂದು ಪುಲ್ವಾಮಾ ದುರಂತ ಆಗೋದು ಬೇಡ ಅಂತ, ಇನ್ನೊಂದು ಚುನಾವಣೆ ಗೆಲ್ಲೋದಕ್ಕೆ ಇನ್ನೊಂದು ಪುಲ್ವಾಮಾ ದುರಂತ ಆಗೋದು ಬೇಡ, ಹಾಗೆ ಗೆಲ್ಲೋಕ್ ಸಾಧ್ಯ ಆದ್ರೆ ಗೆಲ್ಲಿ ಸ್ವಾಮಿ. ಅಂಥ ಒಂದು ಹೀನಾಯ ಸ್ಥಿತಿ ನಾವು ಇಳಿದಿದ್ದೀವಲ್ಲ. ಇಷ್ಟು ದೊಡ್ಡ ಪರಂಪರೆ, ಶತಮಾನಗಳ ಕಾಲದ ಸಾಂಸ್ಕೃತಿಕ ಚಟುವಟಿಕೆಗಳು, ಚಿಂತನೆಗಳು, ಸ್ವಾತಂತ್ರ್ಯ ಹೋರಾಟ, ಸಂವಿಧಾನ, ಇಷ್ಟೆಲ್ಲ ಪರಿಕರಗಳು ಇದ್ದಾಗಲೂ ಕೂಡ ನಾವು ಇಂಥ ಒಂದು ದಯನೀಯ ಸ್ಥಿತಿ ಬಂದಿದ್ದೀವಲ್ಲ ಅಂತ. ಅಂದರೆ ಇಂದಿನ ಅವೈಚಾರಿಕತೆಗೆ ಏನು ಮದ್ದು ಅದು? ಇನ್ನೊಂದು ಬಂದಿದೆ ಈಗ, ಅದನ್ನು ಅವೈಚಾರಿಕತೆ ಅಂತಂದ್ರೆ ಅರೆಸ್ಟ್ ಮಾಡ್ತಾರೋ ಏನೋ ಗೊತ್ತಿಲ್ಲ ನನಗೆ. ಪ್ರತಿದಿನ 6:30 ಗಂಟೆಗೆ ಶ್ರೀರಾಮಚಂದ್ರನ ಜಾಗಟೆ ಹೊಡೆದು ಆರತಿ ಇರ್ತಾರಲ್ಲ, ಅದನ್ನ ನಾವೆಲ್ಲರೂ ಮನೆಯಲ್ಲೇ ಕುತ್ಕೊಂಡು ಇನ್ನೇನ್ ಬೇಕು ಅದಕ್ಕಿಂತ ಶಾವಿಗೆ ಪಾಯಸ ಮಾಡ್ಕೋಬೇಕಾಗೇ ಇಲ್ಲ. ಗಂಟೆ ಹೊಡಿತಾರೆ, ಮಂಗಳಾರತಿ ಮಾಡ್ತಾರೆ, ಮನೆಯಲ್ಲೇ ಕೂತ್ ನೋಡ್ಬಿಟ್ಟು ನೀವು ಅಯೋಧ್ಯೆಯ ವೈಭವವನ್ನ ಕೊಂಡಾಡ್ಕೋ. ಇಂಥ ಪ್ರಸಂಗಗಳು ನಡೀತಾ ಇರುವಾಗ ಕರೋನಾ ಬಂದಿದ್ದಾಗ ಏನೋ ಔಷಧಿ ತಯಾರು ಮಾಡೋದಕ್ಕೆ ಅಂತ ಹೇಳಿ ಯಾರೋ ಒಬ್ಬ ಮುಂದೆ ಬಂದಂಥವನಿಂದ ಅದೆಷ್ಟು ಕೋಟಿ ರೂಪಾಯಿಗಳನ್ನು ತಗೊಂಡಿದ್ದಾರೆ ಅಂತ ನಿನ್ನೆ ಪತ್ರಿಕೆಯಲ್ಲಿ ಪ್ರಕಟ ಆಗಿದೆ. ಇದು ಸಂಸ್ಕೃತಿ. ಇದೇನಾ ನೀವು ಹೆಮ್ಮೆ ಪಡ್ತಕ್ಕಂಥ ಸಂಸ್ಕೃತಿ? ಅದ್ರ ಬಗ್ಗೆ ಚಕಾರವಿಲ್ಲ, ಮಾತನಾಡೋದಿಲ್ಲ. ಒಬ್ಬ ಮಾರಾಟಗಾರ ಚುನಾವಣಾ ಫಂಡ್ಗೆ ಅಗಾಧ ಕಾಣಿಕೆ ನೀಡುವಂಥ ಮಹಾನ್ ದಾನಿ ಆಗ್ತಾನೆ ಈ ದೇಶದಲ್ಲಿ ಅಂತಂದ್ರೆ ಅದ್ರ ಹಿನ್ನೆಲೆ ಏನು, ಪರಿಣಾಮ ಏನು ನಾಳೆ ಇತ್ಯಾದಿಗಳನ್ನೆಲ್ಲ ಅರ್ಥ ಮಾಡ್ಕೊಂಡಿರುವಷ್ಟು ಹುಂಬರಾಗಬಾರ್ದು. ನಾವು ಹುಂಬರಿದ್ದಾರೆ ಅಂತ ಅವ್ರು ಭಾವಿಸ್ಕೊಂಡ್ರು ಕೂಡ ಪ್ರಾಯೋಗಿಕವಾಗಿ ನಾವು ಮಾಡಿ ತೋರಿಸ್ಬೇಕಾದಂಥದ್ದು ಅದಾಗಲ್ಲ ಸ್ವಾಮಿ. ಸಂವಿಧಾನ ಬಾಹಿರವಾದಂಥ ನಾಗರಿಕ ಹಕ್ಕುಗಳನ್ನು ಕಾಯ್ದೆ ತರ್ತಾರೆ. ಪುಲ್ವಾಮಾ ಜಾಗದಲ್ಲಿ ಬಂದಿರತಕ್ಕಂಥ ಆಜ್ಞೆ ಇರ್ಬೋದು, ಅದು ಪುಲ್ವಾಮಾ ಬಂದಾಗ ಇದನ್ನೇ ತಂದ ಯಾವುದೋ ಒಂದು. ಅದನ್ನೇ ಇಂದಿನ ತುರ್ತು ಸನ್ನಿವೇಶದ ಬಗ್ಗೆ ಬೆಳಕು ಚೆಲ್ತಕ್ಕಂಥ ಕೆಲಸವನ್ನು ಈ ಪುಸ್ತಕ ಮಾಡಿದೆ. ನಾವೆಲ್ಲರೂ ಕೂಡ ದಾರಿದೀಪ ಅನ್ನೋದನ್ನು ಅರಸ್ತಾ ಹೋಗ್ತಾ ಇರುವಾಗ ಅಂಥದ್ದೊಂದು ಕಾಂತಿಯುತವಾಗಿ ನಮ್ಮ ಮುಂದೆ ಬಂದಿದೆ. ಅದನ್ನು ಬಳಸ್ಕೊಂಡು ಅಂಧಕಾರದ ಯುಗವನ್ನು ದೂರೀಕರಿಸಿ ನಿಜಕ್ಕೂ ಕೂಡ ನಮ್ಮ ಸಂವಿಧಾನ ಏನೇನೆಲ್ಲ ಪರಿಪ್ರೇಕ್ಷ್ಯಗಳನ್ನು ಇಟ್ಕೊಂಡು ನಮಗೆ ಮಾರ್ಗದರ್ಶನ ನೀಡಿದ್ಯೋ ಅದು ಯಥಾವತ್ತಾಗಿ ಕಾರ್ಯರೂಪಕ್ಕೆ ಬರೋದಕ್ಕೆ ಪ್ರೊಫೆಸರ್ ಬಿಳಿಮಲೆಯವರ ಈ ಪುಸ್ತಕ ಸಹಕಾರವನ್ನು ನೀಡುತ್ತೆ. ನಾವು ಅದನ್ನು ಬಳಸ್ಕೊಳ್ಳೋಣ. ಖಂಡಿತವಾಗಲೂ ನಾಳೆ ಅನ್ನತಕ್ಕಂಥದ್ದು ಇವತ್ತಿದ್ದ ಹಾಗೆ ಇರಬಾರ್ದು, ಇದು ಶೋಭಾಯಮಾನವಾಗಿರ್ಬೇಕು.
ವರ್ತಮಾನವನ್ನು ಸ್ವಲ್ಪ ಭೂತಕ್ಕೆ ತಳ್ಳಿ ಭವಿಷ್ಯವನ್ನ ನಮ್ಮ ಹತೋಟಿಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸಕ್ಕೆ ಒಂದು ಸಾಮಗ್ರಿ, ಹತಾರ ಅಂತಾರಲ್ಲ, ಹತಾರೇನ ಹತಾರೇನ ಹತ್ಯಾರ ಮುಂದೆ ಇದೆ. ವಿಚಕ್ಷಣೆಯಿಂದ ಅದನ್ನು ಬಳಸ್ಕೊಳ್ಳೋಣ. ಸಾಮೂಹಿಕವಾಗಿ ಕಾರ್ಯಾಚರಣೆಯಲ್ಲಿ ತೊಡಗಿ ನಿಜಕ್ಕೂ ನಾವು ಸಂವಿಧಾನದಲ್ಲಿ ಏನು ಆಶಯವನ್ನು ವ್ಯಕ್ತಪಡಿಸಿದ್ದೀವೋ ಅದು ಮೂರ್ತ ರೂಪವನ್ನು ತಾಳುವ ಹಾಗೆ ಮಾಡೋಣ.